ರೂಪದಲ್ಲಿ ಕರಿಗೆಂಡ ಕರಿಯ ಶಿವದೂತ guliga, ಧರ್ಮವನ್ನ ದಾಟಿದರೆ ಕೊಲ್ಲುವ ಶಿವದೂತ guliga. ಕರಾವಳಿಯ ಕಾರ್ಣಿಕ ದೈವಗಳಲ್ಲಿ guliga daiva ಕೂಡ ಒಬ್ಬರು. ಶಿರಬಾಗಿ ಬಂದರೆ ಎಂತಹ ಕಷ್ಟದಲ್ಲಿದ್ದರೂ ಕಾಪಾಡುವ ಈ guliga ಅನ್ಯಾಯ, ಅಹಂಕಾರ, ದರ್ಪದಿಂದ ಧರ್ಮವನ್ನ ಮೀರಿ ಮೆರೆದರೆ ಸಂಹಾರ ಮಾಡಲು ಹಿಂದೆ ಮುಂದೆ ನೋಡದ ಅದ್ಭುತ ಶಕ್ತಿ ತುಳುನಾಡ guliga. ತುಳುನಾಡಿನಲ್ಲಿ ಯಾಕೆ ಗುಳಿಗನನ್ನ ಭಯ ಭಕ್ತಿಯಿಂದ ಆರಾಧಿಸುತ್ತಾರೆ ಗೊತ್ತಾ? guliga ಭೂಲೋಕಕ್ಕೆ ಬಂದು ನೆಲೆ ನಿಂತ ಕಥೆಯೇ ಅದ್ಭುತವಾಗಿದೆ. ಒಮ್ಮೆ ಪರಶಿವನು ಕೈಲಾಸದಲ್ಲಿ ಇರುವಾಗ ಪಾರ್ವತಿ ದೇವಿಯು ಎಂದಿನಂತೆ ಶಿವನಿಗೆ ಮೈಗೆ ಲೇಪಿಸಿಕೊಳ್ಳುವುದಕ್ಕಾಗಿ ಬೂದಿಯನ್ನ ನೀಡುವಳು. ಶಿವನು ಪಾರ್ವತಿ ಕೊಟ್ಟ ಬೂದಿಯನ್ನ ಮೈಗೆ ಲೇಪಿಸಿಕೊಳ್ಳುವಾಗ ಆತನಿಗೆ ಅದರಲ್ಲಿ ಕಲ್ಲೊಂದು ಸಿಗುತ್ತದೆ. ಇದರಿಂದ ಶಿವ ವಿಪರೀತವಾಗಿ ಕೋಪಗೊಳ್ತಾನೆ ಹಾಗೂ ಆತನ ಮೈ ಬೆವರಲು ಶುರುವಾಗುತ್ತದೆ. ಶಿವನು ಕೋಪದಿಂದಲೇ ಬೂದಿಯನ್ನ ತಿಕ್ಕಿಕೊಳ್ಳುವಾಗ ಬೆವರು ಮತ್ತು ಬೂದಿ ಒಂದಾಗಿ ಕೈಯಲ್ಲಿ ಗುಳಿಗೆ ಗಾತ್ರದ ಉಂಡೆಯೊಂದು ಸೃಷ್ಟಿಯಾಗ್ತದೆ. ಆ ಗುಳಿಗೆಯನ್ನ ಶಿವನು ಕೋಪದಿಂದ ಪಕ್ಕಕ್ಕೆ ಎಸೆಯುತ್ತಾನೆ. ಹಾಗೆ ಎಸೆದಾಗ ಗುಳಿಗೆ ದೊಡ್ಡದಾಗಿ ಆ ಗುಳಿಗೆಯನ್ನ ಒಡೆದುಕೊಂಡು ಹುಟ್ಟಿದವನೇ ತುಳುನಾಡ ಕಾರ್ಣಿಕ ದೈವ guliga. ಪರಶಿವನ ಬೆವರಿನಿಂದ ಹುಟ್ಟಿದ ಗುಳಿಗನಿಗೆ ವಿಪರೀತವಾಗಿ ಹೊಟ್ಟೆ ಹಸಿವಾಗಲು ಶುರುವಾಗ್ತದೆ. ಹಸಿವು, ಬಾಯಾರಿಕೆ, ನಾನು ಯಾರು, ನಾನು ಯಾಕೆ ಇಲ್ಲಿದ್ದೇನೆ, ಸುತ್ತಲೂ ಹಿಮಗಡ್ಡೆ ಇರುವ ಈ ಜಾಗ ಯಾವುದು ಎಂದು ಆತ ಕಿರುಚುತ್ತಾ ಆಚೆ ಈಚೆ ಓಡಾಡುತ್ತಿದ್ದ ವೇಳೆ ಆತನ ಕಣ್ಣಿಗೆ ಅಲ್ಲೇ ಇದ್ದ ಶಿವಪಾರ್ವತಿಯರು ಕಾಣಿಸುತ್ತಾರೆ. ಅವರನ್ನ ಕಂಡೊಡನೆ ಅವರ ಬಳಿ ಹೋಗಿ ನನ್ನ ಹಸಿವನ್ನ ನೀಗಿಸಿಕೊಳ್ಳುತ್ತೇನೆ ಎಂದು ಅವರ ಬಳಿ ಹೋಗ್ತಾನೆ. ಆಗ ಗುಳಿಗನನ್ನ ಶಿವಪಾರ್ವತಿಯರು ತಡೆಯುತ್ತಾರೆ. ಅವರ ಬಳಿ guliga, ನಾನು ಯಾರು ಹಾಗೂ ನೀವು ಯಾರು, ನಾನು ಯಾಕೆ ಇಲ್ಲಿದ್ದೇನೆ ಎಂದು ಕೇಳ್ತಾನೆ. ಆಗ ಪಾರ್ವತಿ ಹಾಗೂ ಶಿವನು, ನಾವೇ ನಿನ್ನ ತಂದೆ ತಾಯಿಯರು, ನಮ್ಮಿಂದಲೇ ನಿನ್ನ ಜನನವಾಗಿದೆ. ನೀನು ನನ್ನ ಬೆವರು ಹಾಗೂ ಬೂದಿಯಿಂದ ಉಂಟಾದ ಗುಳಿಗೆ ಆಕಾರದಿಂದ ಜನಿಸಿದವನಾದ್ದರಿಂದ ನೀನು ಇಂದಿನಿಂದ guliga ಎಂದು ಕರೆಯಲ್ಪಡುವೆ ಎಂದು ಹೇಳ್ತಾರೆ. ಗುಳಿಗನು ಶಿವ ಪಾರ್ವತಿಯರ ಬಳಿ ನನ್ನ ಹಸಿವನ್ನ ನೀಗಿಸಿ ಎಂದು ಕೇಳುತ್ತಾನೆ. ಆಗ ಶಿವನು, ನಿನ್ನ ಹಸಿವನ್ನ ನೀಗಿಸಲು ಒಬ್ಬನಿಂದ ಮಾತ್ರ ಸಾಧ್ಯ, ಅದು ವಿಷ್ಣುವಿನಿಂದ. ನೀನು ವಿಷ್ಣುವಿನ ಬಳಿ ಹೋಗು, ಆತ ನಿನ್ನ ಹಸಿವನ್ನ ನೀಗಿಸುತ್ತಾನೆ ಎಂದು ಆತನ ಬಳಿ ಕಳಿಸಿಕೊಡುತ್ತಾರೆ. guliga ವೈಕುಂಠದೆಡೆಗೆ ಹೆಜ್ಜೆ ಇಡ್ತಾನೆ. ವಿಷ್ಣುವಿನ ಬಳಿ ಹೋಗಿ ಆತ ನನಗೆ ಹಸಿವು ಬಾಯಾರಿಕೆ ಎಂದು ಕೂಗಾಡುತ್ತಾನೆ. ವಿಷ್ಣು ಆತನ ಪೂರ್ವಪರ ತಿಳಿದುಕೊಳ್ತಾನೆ. guliga ವಿಷ್ಣುವಿನ ಬಳಿ, ಈಗ ನೀನು ನನ್ನ ಹಸಿವನ್ನ ನೀಗಿಸದಿದ್ದರೆ ನಾನು ನಿನ್ನನ್ನೇ ತಿನ್ನುತ್ತೇನೆ ಎಂದು ಹೇಳ್ತಾನೆ.
ಆಗ ವಿಷ್ಣು, ನೀನು ನನ್ನನ್ನ ತಿಂದರೆ ನಿನಗೆ ಎಷ್ಟು ಹಸಿವು ನೀಗಿಸಲು ಸಾಧ್ಯ? ಅದರ ಬದಲು ನೀನು ನನ್ನ ದೇಹದ ಒಳಗೆ ಸೇರಿಕೊಂಡು ನಿನ್ನ ಹಸಿವನ್ನ ನೀಗಿಸಿಕೊಳ್ಳು ಎಂದು ಹೇಳ್ತಾನೆ. ಸರಿ ಎಂದು ಗುಳಿಗನು ವಿಷ್ಣುವಿನ ಒಳಗೆ ಸೇರಿಕೊಳ್ತಾನೆ. ವಿಷ್ಣುವಿನ ಒಳಗೆ ಸೇರಿಕೊಂಡ ಗುಳಿಗನು ಆತನ ದೇಹವನ್ನ ಪುಡಿ ಮಾಡಲು ಶುರು ಮಾಡ್ತಾನೆ. ಆಗ ಅಲ್ಲಿಗೆ ಬಂದ ಲಕ್ಷ್ಮೀ ದೇವಿಯು ವಿಷ್ಣುವಿನ ಹೊಟ್ಟೆಯ ಒಳಗೆ ಯಾರೋ ಇರುವುದನ್ನ ಗಮನಿಸಿ, ಯಾರು ಆತ? ಈತನೇಕೆ ನಿಮ್ಮ ದೇಹವನ್ನ ಸೇರಿಕೊಂಡಿದ್ದಾನೆ? ಆತ ನಿಮ್ಮ ದೇಹವನ್ನ ಪುಡಿ ಮಾಡುತ್ತಿದ್ದಾನೆ ಎಂದು ಹೇಳ್ತಾಳೆ. ಆಗ ವಿಷ್ಣು, ಈತನು ಪರಶಿವನ ಅಂಶವಾದ ಶಿವದೂತ ಗುಳಿಗ. ಈತನಿಂದ ಒಂದು ಮಹತ್ತರವಾದ ಕಾರ್ಯವಾಗಬೇಕಿದೆ. ಅದಕ್ಕಾಗಿ ಆತನನ್ನ ನಾನು ನನ್ನ ಹೊಟ್ಟೆ ಒಳಗೆ ಇರಿಸಿಕೊಂಡಿದ್ದೇನೆ. ಭೂಲೋಕದಲ್ಲಿ ನೆಲವುಲ್ಲ ಸಂಕಿ ಎನ್ನುವ ರಾಕ್ಷಸಿ ಇದ್ದಾಳೆ. ಆಕೆ ತನಗೆ ಹುಟ್ಟಿದ ಇಪ್ಪತ್ಮೂರು ಮಕ್ಕಳನ್ನ ತಾನೇ ಕೊಂದು ತಿಂದಿದ್ದಾಳೆ. ಆಕೆಗೆ ಹುಟ್ಟುವ ಇಪ್ಪತ್ನಾಲ್ಕನೇ ಮಗುವಿನಿಂದ ಆಕೆಯ ಮರಣ ಎಂದು ಬ್ರಹ್ಮದೇವನು ಆಕೆಗೆ ಶಾಪವನ್ನ ನೀಡಿದ್ದಾನೆ. ನೆಲವುಲ್ಲ ಸಂಕಿಯನ್ನ ವಧಿಸಲು ಸರಿಯಾದವನು ಈ ಗುಳಿಗ. ಆತ ಆಕೆಯ ಗರ್ಭದಲ್ಲಿ ಹುಟ್ಟಿ ಆಕೆಯನ್ನ ಕೊಂದು ತಿನ್ನುತ್ತಾನೆ ಎಂದು ವಿಷ್ಣು ಲಕ್ಷ್ಮೀದೇವಿಯ ಬಳಿ ಹೇಳುತ್ತಾನೆ. ಆಗ ಲಕ್ಷ್ಮೀದೇವಿಯು ಹೆತ್ತ ತಾಯಿಯನ್ನೇ ಕೊಂದು ತಿನ್ನುವುದು ತಪ್ಪಲ್ಲವೇ ಎಂದು ಕೇಳುತ್ತಾಳೆ. ಆಗ ವಿಷ್ಣುವು ಮುಳ್ಳನ್ನ ಮುಳ್ಳಿನಿಂದಲೇ ತೆಗೆಯಬೇಕು ಎಂದು ಹೇಳ್ತಾನೆ. ಅದರಂತೆ ವಿಷ್ಣು ಹೊಟ್ಟೆ ಒಳಗಿರುವ ಗುಳಿಗನಿಗೆ ನೀನು ನೆಲವುಲ್ಲ ಸಂಕಿಯ ಹೊಟ್ಟೆಯಲ್ಲಿ ಜನಿಸಬೇಕು ಎಂದು ಸೂಚನೆ ನೀಡ್ತಾನೆ. ಅದರಂತೆ ಗುಳಿಗನು ನೆಲವುಲ್ಲ ಸಂಕಿ ಎನ್ನುವ ರಾಕ್ಷಸಿಯ ಗರ್ಭದೊಳಗೆ ಭ್ರೂಣವಾಗಿ ಸೇರಿಕೊಳ್ಳುತ್ತಾನೆ. ನೆಲವುಲ್ಲ ಸಂಕಿ ತನ್ನ ಇಪ್ಪತ್ಮೂರು ಮಕ್ಕಳನ್ನ ಯಾವುದೇ ನೋವಿಲ್ಲದೆ ಸರಾಗವಾಗಿ ಹೆತ್ತು ಆ ಮಗುವನ್ನ ತಿಂದು ಮುಗಿಸಿದ್ದಳು. ಈಗಲೂ ಕೂಡ ಆಕೆಗೆ ಯಾವುದೇ ಭಯವಿರಲಿಲ್ಲ. ಈ ಮಗುವನ್ನ ಕೂಡ ತಿಂದು ತನ್ನ ವಿಕೃತವನ್ನ ಮೆರೆಯಬೇಕೆಂದಿದ್ದಳು. ಆದರೆ ನೆಲವುಲ್ಲ ಸಂಕಿಗೆ ವಿಪರೀತವಾಗಿ ಹೊಟ್ಟೆ ನೋವು ಕಾಣಿಸಿಕೊಳ್ಳಲು ಶುರುವಾಗ್ತದೆ. ಆಕೆಯ ಆ ಹೊಟ್ಟೆ ನೋವು ಎಷ್ಟಿತ್ತೆಂದರೆ ತನ್ನ ಜೀವವೇ ಈಗ ಹೋಗುತ್ತದೆ ಎನ್ನುವಷ್ಟು ನೋವು ಕಾಣಿಸಿಕೊಳ್ಳುತ್ತದೆ. ಆಗ ಆಕೆಗೆ ಬ್ರಹ್ಮ ನೀಡಿದ ಶಾಪದ ನೆನಪಾಗುತ್ತದೆ. ಆಗ ನೆಲವುಲ್ಲ ಸಂಕಿ ಜೋರಾಗಿ ಕಿರಿಚಿಕೊಂಡು, ನನಗೆ ಹೊಟ್ಟೆ ನೋವು ನೀಡುತ್ತಿರುವ ನೀನು ದೊಡ್ಡ ಶಕ್ತಿಯೇ ಆಗಿರಬೇಕು. ನೀನು ಹೀಗೆ ನನಗೆ ಚಿತ್ರಹಿಂಸೆ ಕೊಡುವ ಬದಲು ದಯವಿಟ್ಟು ನನ್ನ ಹೊಟ್ಟೆಯಿಂದ ಹೊರಗೆ ಬಾ ಎಂದು ಬೇಡಿಕೊಳ್ತಾಳೆ. ಇದುವರೆಗೂ ಹೊಟ್ಟೆ ಒಳಗೆ ಸುಮ್ಮನಿದ್ದ ಗುಳಿಗ, ಆಯ್ತು ತಾಯಿ, ನೀನು ಅಪ್ಪಣೆ ನೀಡಿದ್ದೀಯಲ್ಲ, ನಾನು ಹೊರಗೆ ಬರುತ್ತೇನೆ. ಆದರೆ ನಾನು ಹೊರಗೆ ಬರುವ ದಾರಿ ಯಾವುದು ತೋರಿಸು ಎಂದು ಹೇಳ್ತಾನೆ. ಆಗ ನೆಲವುಲ್ಲ ಸಂಕಿ, ನನ್ನಂತ ಕಠೋರವಾದ ರಾಕ್ಷಸಿಯನ್ನೇ ಇಷ್ಟು ನೋವಿನಲ್ಲಿ ನರಳುವಂತೆ ಮಾಡಿದ ನಿನಗೆ ಈ ಸೃಷ್ಟಿಯ ದಾರಿ ಗೊತ್ತಿಲ್ಲವೇ ಎಂದು ಕೇಳ್ತಾಳೆ. ಆಗ ಗುಳಿಗ, ಎಲ್ಲಾ ತಾಯಿಯರು ಹೆರುವಂತೆ ನಾನು ಹೊರಗೆ ಬಂದರೆ ನನ್ನ ಶಕ್ತಿಗೆ ಏನು ಬೆಲೆ ಇದೆ? ಎಲ್ಲರಂತೆ ನಾನು ಎನಿಸಿಕೊಳ್ಳುತ್ತೇನೆ, ಹಾಗಾಗಿ ನಾನು ಅಲ್ಲಿಂದ ಹೊರಗೆ ಬರುವುದಿಲ್ಲ ಎಂದು ಹೇಳ್ತಾನೆ. ಹಾಗಾದರೆ ನೀನು ನನ್ನ ಬೆನ್ನನ್ನ ಸೀಳಿಕೊಂಡು ಬಾ ಎಂದು ಹೇಳುತ್ತಾಳೆ. ಬೆನ್ನನ್ನ ಸೀಳಿಕೊಂಡು ಬಂದರೆ ನನ್ನನ್ನ ಕನ್ನಡಿ ಹಾವಿನ ಮರಿಯೆಂದು ಅಂದುಕೊಳ್ಳುವುದಿಲ್ಲವಾ ಎಂದು ಕೇಳುತ್ತಾನೆ. ನನಗೆ ಈ ನೋವನ್ನ ತಡೆದುಕೊಳ್ಳಲು ಆಗ್ತಾ ಇಲ್ಲ, ನೀನು ನನ್ನ ತಲೆಯನ್ನಾದರೂ ಒಡೆದುಕೊಂಡು ಬಾ ಎಂದು ಹೇಳುತ್ತಾಳೆ. ಆಗ ಗುಳಿಗನು ತಲೆಯನ್ನ ಒಡೆದುಕೊಂಡು ಬಂದರೆ ಹುಟ್ಟಿಸಿದ ತಾಯಿಯ ತಲೆಯನ್ನ ಒಡೆದು ಕೊಂದ ಎನ್ನುವ ಅಪವಾದ ನನ್ನ ಮೇಲೆ ಬರುವುದಿಲ್ಲವೇ ಎಂದು ಕೇಳ್ತಾನೆ. ನೋವು ತಡೆದುಕೊಳ್ಳಲಾಗದೆ ನೆಲವುಲ್ಲ ಸಂಕಿ ನಿನಗೆ ಹೇಗೆ ದಾರಿ ತೋರುತ್ತದೋ ಹಾಗೆ ಬಾ ಎಂದು ಗುಳಿಗನ ಬಳಿ ಬೇಡಿಕೊಳ್ತಾಳೆ. ಆಗ ಗುಳಿಗನು ತಾಯಿಯ ದೇಹದಲ್ಲಿ ಪವಿತ್ರವಾದ ಜಾಗವೆಂದರೆ ಅದು ಹಾಲುಣಿಸುವ ಎದೆ. ನಾನು ನಿಮ್ಮ ಬಲಬದಿಯ ಹಾಲುಣಿಸುವ ಎದೆಯನ್ನ ಒಡೆದು ಹೊರಗೆ ಬರುತ್ತೇನೆ ಎಂದು ಹೇಳ್ತಾನೆ. ಅದರಂತೆ ಆತ ತನ್ನ ತಾಯಿಯಾದ ನೆಲವುಲ್ಲ ಸಂಕಿಯ ಎದೆಯನ್ನ ಸೀಳಿಕೊಂಡು ಹೊರಗೆ ಬರುತ್ತಾನೆ. ಹೊರಗೆ ಬಂದ ಗುಳಿಗನು ಆಕೆಯ ರಕ್ತವನ್ನ ಹೀರುತ್ತಾನೆ. ಹೀಗೆ ನೆಲವುಲ್ಲ ಸಂಕಿ ಪ್ರಾಣ ಬಿಡುತ್ತಾಳೆ. ಆದರೂ ಕೂಡ ಗುಳಿಗನ ಹಸಿವು ಬಾಯಾರಿಕೆ ಮಾತ್ರ ನೀಗಲೇ ಇಲ್ಲ. ತನ್ನ ಮರು ಸೃಷ್ಟಿ ಈಗಾಗಲೇ ಭೂಲೋಕದಲ್ಲಿ ಆಗಿದೆ ಎಂದು ನನ್ನನ್ನ ಭೂಲೋಕಕ್ಕೆ ಕಳುಹಿಸಿದ ವಿಷ್ಣುವಿಗೆ ತಿಳಿದಿದ್ದರೂ ಕೂಡ ನನ್ನನ್ನ ಕಾಣಲು ಬರಲಿಲ್ಲ ಎಂದು ಕೋಪಗೊಂಡ ಗುಳಿಗನು ಮತ್ತೆ ಸ್ವರ್ಗದತ್ತ ಹೆಜ್ಜೆ ಹಾಕುವನು. ಆತ ಸ್ವರ್ಗದಲ್ಲಿರುವ ವಿಶಾಲವಾದ ಕೆರೆಯನ್ನ ನೋಡುತ್ತಾನೆ. ಇದೇ ಕೆರೆಯಲ್ಲಿ ವಿಷ್ಣು ಸ್ನಾನ ಮಾಡುವುದು ಎಂದು ತಿಳಿದ ಗುಳಿಗನು ಇವರಿಗೆ ಬುದ್ಧಿ ಕಲಿಸುತ್ತೇನೆ, ನನ್ನ ಶಕ್ತಿ ಏನೆಂದು ಇವರಿಗೆ ತೋರಿಸುತ್ತೇನೆ ಎಂದು ಆ ಕೆರೆಯ ನೀರನ್ನೆಲ್ಲ ಕುಡಿದು ಬಿಡುತ್ತಾನೆ ಹಾಗೂ ಅದರಲ್ಲಿದ್ದ ಮೀನನ್ನ ಕೂಡ ತಿಂದು ಬಿಡ್ತಾನೆ. ಅದೇ ಹೊತ್ತಿಗೆ ಸ್ನಾನ ಮಾಡಲೆಂದು ಕೆರೆಯ ಬಳಿ ಬಂದ ವಿಷ್ಣು ಬ್ರಹ್ಮರು ಕೆರೆಯ ನೀರೆಲ್ಲ ಖಾಲಿಯಾದದ್ದನ್ನ ನೋಡಿ ಆಶ್ಚರ್ಯ ಪಡುತ್ತಾರೆ. ಏನಾಯ್ತು ಎಂದು ನೋಡುವಾಗ ಅಲ್ಲೇ ಕುಳಿತಿರುವ ಗುಳಿಗನನ್ನ ನೋಡುತ್ತಾರೆ. guliga ಏನು ಮಾಡಿದ್ದೀಯಾ ಎಂದು ಕೇಳಿದಾಗ, ನಾನು ಇದರಲ್ಲಿದ್ದ ನೀರನ್ನ ಕುಡಿದು ಮೀನನ್ನೆಲ್ಲ ತಿಂದಿದ್ದೇನೆ, ನನಗೆ ಇನ್ನೂ ಕೂಡ ಹಸಿವು ನೀಗಲಿಲ್ಲ ಎಂದು ಹೇಳ್ತಾನೆ. ಆಗ ವಿಷ್ಣುವು, ನಾನು ಈ ಹಿಂದೆ ನಿನಗೆ ಹಸಿವನ್ನ ನೀಗಿಸುತ್ತೇನೆ ಎಂದು ಭಾಷೆಯನ್ನ ನೀಡಿದ್ದೆ, ನಾನು ಅದನ್ನ ಮೀರುವುದಿಲ್ಲ, ಬಾ ನನ್ನ ಕಿರುಬೆರಳಿನ ರಕ್ತವನ್ನ ಹೀರು ಎಂದು ಹೇಳುತ್ತಾರೆ. ಅದರಂತೆ guliga ವಿಷ್ಣುವಿನ ಕಿರುಬೆರಳಿನ ರಕ್ತವನ್ನ ಹೀರಲು ಶುರು ಮಾಡುತ್ತಾನೆ. ಆಗ ಗುಳಿಗನ ಹಸಿವು ನೀಗುತ್ತದೆ. ಆಗ ವಿಷ್ಣು, ನಿನ್ನ ತಾಯಿಯ ರಕ್ತವನ್ನ ಹೀರಿದರೂ ಕೂಡ ನಿನ್ನ ಹಸಿವು ನೀಗಿರಲಿಲ್ಲ, ಆದರೆ ನನ್ನ ಕಿರುಬೆರಳಿನಲ್ಲಿ ನೀಡಿದ ರಕ್ತವು ನಿನ್ನ ಹಸಿವನ್ನ ತಣಿಸಿದೆ. ಹಾಗಾಗಿ ಇನ್ನು ಮುಂದೆ ನೀನು ನೆತ್ತರಗುಳಿಗ, ಅರ್ಥಾತ್ ರಕ್ತಗುಳಿಗ ಎಂದು ಪ್ರಸಿದ್ಧಿಯಾಗುತ್ತೀಯ ಎಂಬ ವರ ನೀಡುತ್ತಾರೆ. ಹಾಗೂ ನೀನು ನಿನ್ನ ಹಸಿವು ನೀಗಿಸಲು ಇದೇ ರೀತಿ ಸಿಕ್ಕ ಸಿಕ್ಕ ಮನುಷ್ಯರನ್ನ ತಿಂದರೆ ಸೃಷ್ಟಿಯ ನಿಯಮವೇ ಅಡಿಮೇಲಾಗುತ್ತದೆ. ಹಾಗಾಗಿ ದೈವಾಂಶ ಸಂಭೂತನಾದ ನೀನು ಭೂಲೋಕದಲ್ಲಿ ಮನುಷ್ಯ ಕುಲವನ್ನ ರಕ್ಷಿಸುವ ದೈವವಾಗಿ ನೆಲೆ ನಿಲ್ಲು. ನಿನ್ನನ್ನ ಮಾನವರು ಭೂಲೋಕದಲ್ಲಿ ಆರಾಧಿಸುತ್ತಾರೆ. ಯಾರು ಧರ್ಮವನ್ನ ರಕ್ಷಿಸುತ್ತಾರೋ ಅವರ ರಕ್ಷಣೆಗೆ ನೀನು ನಿಲ್ಲು. ಧರ್ಮ ದಾಟುವವರಿಗೆ guliga ದೃಷ್ಟಿಯನ್ನ ಇಡು. ಯಾರು ಅಧರ್ಮದಿಂದ ಮೆರೆಯುತ್ತಾರೋ ಅವರಿಗೆ guliga ಪೆಟ್ಟನ್ನ ನೀಡು ಎಂದು ವರ ನೀಡುತ್ತಾರೆ. ಅಲ್ಲದೆ ಯಾರು ನಿನ್ನನ್ನ ಮೂರು ಕಲ್ಲು ಹಾಕಿ ಕೋಳಿ ರಕ್ತವನ್ನ ನೀಡಿ ಪೂಜಿಸುತ್ತಾರೋ ಅವರಿಗೆ ರಾಹುಗುಳಿಗ ಎಂಬ ರೂಪದಲ್ಲಿ ರಕ್ಷಣೆ ನೀಡು. ತ್ರಿಶೂಲಧಾರಿಯಾದ ಶಿವನ ಬೂದಿಯಿಂದ ಪವಿತ್ರ ಜನ್ಮ ಪಡೆದ ನೀನು ತ್ರಿಶೂಲವನ್ನ ಹಿಡಿದಾಗ ಶಿವದೂತ ಗುಳಿಗನಾಗಿ ಭೂಲೋಕದಲ್ಲಿ ಸತ್ಯ ಧರ್ಮವನ್ನ ನೆಲೆಸುವಂತೆ ಮಾಡು ಎಂದು ವರವನ್ನ ನೀಡಿ ಬ್ರಹ್ಮ ವಿಷ್ಣು ಗುಳಿಗನನ್ನ ಭೂಲೋಕಕ್ಕೆ ಕಳಿಸುತ್ತಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ಕಥೆಯಲ್ಲಿ ಗುಳಿಗನಿಗೆ ಭೂಲೋಕದಲ್ಲಿ ಸಮುದ್ರದಲ್ಲಿ ದೋಣಿಯ ಮೂಲಕ ಬರುತ್ತಿದ್ದ ಸಪ್ತದುರ್ಗೆಯರು ಗುಳಿಗನಿಗೆ ಎದುರಾಗುತ್ತಾರೆ. ಈ ಸಪ್ತದುರ್ಗೆಯರೇ ಗುಳಿಗನಿಗೆ ಆಶ್ರಯ ನೀಡಿದರು ಎಂದು ಕೂಡ ಕೆಲವೊಂದು ಕತೆಗಳಲ್ಲಿ ಹೇಳುತ್ತಾರೆ. ಇನ್ನೊಂದು ಕಥೆಯಲ್ಲಿ ಗುಳಿಗನು ಭೂಲೋಕಕ್ಕೆ ಒಬ್ಬಂಟಿಯಾಗಿ ಬಂದಾಗ ಆತ ಘಟ್ಟ ಪ್ರದೇಶವೊಂದಕ್ಕೆ ಕಾಲಿಡುತ್ತಾನೆ. ಅಲ್ಲಿ ಪ್ರಕೃತಿ ಸೌಂದರ್ಯಕ್ಕೆ ಮನಸೋತ ಗುಳಿಗನು ತನ್ನ ಹಸಿವನ್ನ ನೀಗಿಸಿಕೊಳ್ಳುವುದಕ್ಕಾಗಿ ಅಲ್ಲೇ ತನಗೆ ಮೊದಲು ತೋರಿದ ವೃದ್ಧ ಪುರೋಹಿತನ ಮನೆಗೆ ತೆರಳುತ್ತಾನೆ. ಪುರೋಹಿತನಿಗೆ ಈತನೊಬ್ಬ ಶಕ್ತಿಯುಳ್ಳವನು ಎಂದು ತಿಳಿಯುತ್ತದೆ. ಆತನ ಬಳಿ guliga ಹಸಿವು ಎಂದು ಹೇಳಿದಾಗ ಆತ, ನಾನು ಬಡವ, ನಿನಗಾಗಿ ನೀಡಲು ನನ್ನ ಬಳಿ ಏನಿದೆ ಎಂದು ಕೇಳುತ್ತಾನೆ. ನೀನು ಏನು ಕೊಡುತ್ತೀಯೋ ಅದನ್ನೇ ನಾನು ಸ್ವೀಕರಿಸುತ್ತೇನೆ ಎಂದು guliga ಹೇಳ್ತಾನೆ. ಆಗ ಆ ವೃದ್ಧ ಪುರೋಹಿತನು ಒಂದು ಗೊನೆ ಬಾಳೆಹಣ್ಣು, ಎಳೆನೀರು, ಅವಲಕ್ಕಿ ನೀಡಿ ಆತನಿಗೆ ಪೂಜೆಯನ್ನ ಕೂಡ ಮಾಡುತ್ತಾನೆ. ಆಗ ಗುಳಿಗನು, ನೀನು ನೀಡಿದ ಆಹಾರ ನನಗೆ ಸ್ವಲ್ಪವೂ ಕೂಡ ಹೊಟ್ಟೆ ತುಂಬಲಿಲ್ಲ, ನನಗೆ ಇನ್ನೂ ಬೇಕು ಎಂದು ಕೇಳುತ್ತಾನೆ. ಆಗ ಬಡ ಪುರೋಹಿತನು, ನಾನು ತುಂಬಾ ಬಡವ, ಚಿಕ್ಕ ಪುಟ್ಟ ಪೂಜೆಯನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸುತ್ತಿದ್ದೇನೆ, ಇದನ್ನೇ ಪಡೆದುಕೊಂಡು ಸಂತುಷ್ಟನಾಗು ಎಂದು ಕೇಳಿಕೊಳ್ತಾನೆ. ಆತನ ಒಳ್ಳೆಯ ಮನಸ್ಸಿಗೆ ಮನಸೋತ ಗುಳಿಗನು, ನೀನು ನಿನ್ನ ನೋವನ್ನ ನನ್ನ ಬಳಿ ಹೇಳಿಕೊಂಡಿದ್ದೀಯ, ನಾನು ಇನ್ನು ಮುಂದೆ ಲಕ್ಷ್ಮೀ ಸ್ವರೂಪಿಯಾಗಿ ಈ ಜಾಗದಲ್ಲಿ ನೆಲೆ ನಿಲ್ಲುತ್ತೇನೆ, ನನ್ನನ್ನ ನಂಬಿ ಆರಾಧಿಸು ಎಂದು ವರವನ್ನ ನೀಡುತ್ತಾನೆ. ಅದರಂತೆ ಆತ ಸಿರಿವಂತನಾಗುತ್ತಾನೆ. ಅದರ ಜೊತೆ ಅಹಂಕಾರವೂ ಕೂಡ ಆತನಿಗೆ ಒಟ್ಟಿಗೆ ಬರುತ್ತದೆ. ಬಡವ ಬಲ್ಲಿಗನೆಂದು ಭೇದ ಭಾವ ಮಾಡಲು ಶುರು ಮಾಡ್ತಾನೆ. ಈ ವಿಷಯ ತಿಳಿದ ಗುಳಿಗನು ತಾನೇ ಒಂದು ದಿನ ಬಡವನೊಬ್ಬನ ವೇಷ ಧರಿಸಿ ಆತನ ಬಳಿ ಬರುತ್ತಾನೆ. ಪೂಜಾ ಕಾರ್ಯವೊಂದಕ್ಕೆ ನೀವು ಬಂದು ಪೂಜೆ ಮಾಡಿಕೊಡಬೇಕು, ನನ್ನ ಬಳಿ ಜಾಸ್ತಿ ಹಣವಿಲ್ಲ, ಮೊದಲಿನಂತೆ ನೀವು ಸ್ವಲ್ಪ ನೋಡಿಕೊಂಡು ಪೂಜೆ ಮಾಡಿಕೊಡಿ ಎಂದು ಕೇಳಿಕೊಳ್ತಾನೆ. ಆಗ ಆತ ದರ್ಪದಿಂದ, ನಿನ್ನ ಈ ಚಿಕ್ಕ ಪುಟ್ಟ ಪೂಜೆಯನ್ನ ಮಾಡುವುದಕ್ಕೆ ನಾನು ಹಿಂದಿನ ಶಿವರಾಯ ಎಂದುಕೊಂಡಿದ್ದೀಯಾ ಎಂದು ದರ್ಪದಿಂದ ಮೆರೆಯುತ್ತಾನೆ. ಆಗ ಉಗ್ರ ಸ್ವರೂಪಿಯಾಗಿ ಗುಳಿಗನು ಆತನನ್ನ ಸಂಹಾರ ಮಾಡ್ತಾನೆ. ಹೀಗೆ ಗುಳಿಗನು ತನ್ನನ್ನ ಭಕ್ತಿಯಿಂದ ಆರಾಧಿಸಿದರೆ ಅವರಿಗೆ ಆರೋಗ್ಯ ಐಶ್ವರ್ಯವನ್ನ ಕರುಣಿಸಿ ಕಾಪಾಡ್ತಾನೆ. ಅಹಂಕಾರ ದರ್ಪದಿಂದ ಮೆರೆದರೆ guliga ಪೆಟ್ಟು ನೀಡಿ ಸಂಹಾರ ಮಾಡುವುದಕ್ಕೂ ಹಿಂದೆ ಮುಂದೆ ನೋಡುವುದಿಲ್ಲ ಎಂದು ತೋರಿಸಿಕೊಡುತ್ತಾನೆ. ಹೀಗೆ ಅಲ್ಲಿಂದ ಹೊರಟ ಗುಳಿಗನು ಘಟ್ಟದಿಂದ ಕಡಲ ತೀರದವರೆಗೂ ತನ್ನ ಅಪಾರ ಶಕ್ತಿಯ ಮೂಲಕ ಕಾರಣಿಕವನ್ನ ತೋರುತ್ತಾ ದೇವಿಯ ಜೊತೆ, ವೈದ್ಯನಾಥ ಬಬ್ಬುವಿನ ಜೊತೆ, ಪಂಜುರ್ಲಿಯ ಜೊತೆ, ಹೀಗೆ ತುಳುನಾಡಿನ ಒಂದೊಂದೇ ಕಾರಣಿಕ ದೈವಗಳ ಜೊತೆ ಸೇರಿ ಒಂದೊಂದು ಜಾಗದಲ್ಲಿ ನೆಲೆ ನಿಂತು ಅಲ್ಲಿ ಆರಾಧಿಸಿಕೊಂಡು ಬರುವ ಭಕ್ತರನ್ನ ಕಾಪಾಡುತ್ತಾನೆ. ಇನ್ನೊಂದು ವಿಶೇಷವೆಂದರೆ ಗುಳಿಗನು ಒಂದೊಂದು ಸ್ಥಳದಲ್ಲಿ ಒಂದೊಂದು ವಿಧ ವಿಧವಾದ ಹೆಸರಿನಲ್ಲಿ ಕರೆಯಲ್ಪಟ್ಟು ಆರಾಧಿಸುತ್ತಾರೆ. ರಕ್ತಗುಳಿಗ, ರಾಹುಗುಳಿಗ, ಶಿವದೂತ guliga, ದೇವಿ ವೈದ್ಯನಾಥ ಬಬ್ಬು ಹಾಗೂ panjurli ಇರುವ ದೇವಸ್ಥಾನಗಳಲ್ಲಿ ಕ್ಷೇತ್ರಪಾಲ guliga, ಹಾಯಿಗುಳಿಗ, ಮಾರಣಗುಳಿಗ, ಹೀಗೆ ಹಲವಾರು ಅವತಾರದಲ್ಲಿ ಆತ ಭೂಲೋಕದಲ್ಲಿ ನೆಲೆ ನಿಂತು ತುಳುನಾಡಿನ ಜನಗಳನ್ನ ಕಾಪಾಡುತ್ತಾನೆ.